ದುಡ್ಡು ಉಳಿಸ್ಬೇಕು ಅಂತ ಅನ್ನೋ ಥರದ್ದಕ್ಕೆ ನೀವು ಚೀಟಿ ಹಾಕ್ತಿರ್ತೀರಾ ಅಥವಾ ಗೋಲ್ಡ್ ಪರ್ಚೇಸ್ ಮಾಡ್ತೀರಾ. ಗೋಲ್ಡ್ ಕಳೆದೋಗಬಹುದು ಮತ್ತು ಚೀಟಿ ದುಡ್ಡು ಎತ್ಕೊಂಡು ಹೋಗ್ಬೋದು. ಆದರೆ ಭೂಮಿ ಮೇಲೆ ಹಾಕುವಂಥ ದುಡ್ಡು ನಿಮ್ಮ ಹತ್ರ ಶಾಶ್ವತವಾಗಿ ಉಳಿಯುತ್ತೆ. ಅದು ನಿಮ್ಮ ಮಕ್ಕಳಿಗೂ ಮತ್ತು ಮೊಮ್ಮಕ್ಕಳಿಗೂ ಕೂಡ ಮುಂದುವರಿಯುತ್ತಾ ಹೋಗ್ತಾ ಹೋಗುತ್ತೆ. ದಯವಿಟ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಯಾರ್ಯಾರು ಬೆಂಗಳೂರಲ್ಲಿ ಸೈಟ್ ತೊಗೊಬೇಕು ಅಂತ ಅನ್ಕೊಂಡಿದ್ದಾರೋ ಅವ್ರಿಗೆಲ್ಲ ಹೆಲ್ಪ್ಫುಲ್ ಆಗುತ್ತೆ. ಮೇ ಬಿ ಅವರ ಕನಸು ನನಸಾಗೋದಕ್ಕೆ ಇದು ಹೆಲ್ಪ್ಫುಲ್ ಆಗುತ್ತೆ. ಸುತ್ತಮುತ್ತ ಇಷ್ಟು ಕಮ್ಮಿ ಬೆಲೆಗೆ ಸೈಟ್ ಯಾರೂ ಕೊಡ್ತಾ ಇಲ್ಲ. ನಮ್ಮಲ್ಲಿ ಅತಿ ಕಮ್ಮಿ ಬೆಲೆಗೆ ಹೈವೇಗೆ ಅಟ್ಯಾಚ್ ಆಗಿರುವಂಥ ಲೇಔಟಲ್ಲಿ ಸೈಟನ್ನು ನಿಮಗೆ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಬೆಂಗಳೂರಲ್ಲಿ ಸೈಟ್ ತೊಗೊಬೇಕು ಅಂತ ಯಾರೆಲ್ಲ ಕನ್ಸು ಕಾಣ್ತಾ ಇದ್ದೀರಾ ಅಂಥವ್ರು ನಮ್ಮಲ್ಲಿ ಬನ್ನಿ, ಲೇಔಟ್ ವಿಸಿಟ್ ಮಾಡಿ, ನಿಮ್ಮ ಸೈಟನ್ನು ಬುಕ್ ಮಾಡ್ಕೊಂಡು ನಿಮ್ಮ ಕನಸನ್ನು ನನಸು ಮಾಡ್ಕೊಳ್ಳಿ. ನನ್ನ ಹೆಸರು ಉಷಾ. ನಾವು SRS Promoters ಕಡೆಯಿಂದ ಹೊಸ ಲೇಔಟನ್ನು ಲಾಂಚ್ ಮಾಡಿದ್ದೀವಿ. ಸೊ ಈ ಹೊಸ ಲೇಔಟು ಎಲ್ಲಿರೋದು ಅಂತ ನೀವು ಯೋಚನೆ ಮಾಡ್ತಿರಬಹುದು. ಇದು ಜಸ್ಟ್ ನೆಲಮಂಗಲ IMR ring ರೋಡಿಂದ 800 ಮೀಟರ್ಸ್ ಅನ್ನೋಷ್ಟು ದೂರದಲ್ಲಷ್ಟೇ ಇರೋದು ಮತ್ತು IMR ring ರೋಡ್ಗೆ ಅಟ್ಯಾಚ್ ಆಗಿದೆ. ಮತ್ತು ಅಷ್ಟೇ ಅಲ್ಲದೆ ಲೇಔಟ್ ಸುತ್ತಮುತ್ತ ಡೆವಲಪ್ಮೆಂಟ್ ಅನ್ನೋ ಥರದ್ದು ನೋಡೋಕ್ಕಾದರೆ KSRTC depot ಇದೆ, ಮತ್ತು BMTC ಬಸ್ಗಳು ಕೂಡ ಓಡಾಡುತ್ತೆ. ಮತ್ತು ಇದೇ ರೋಡಿಂದ ನೀವು ದೇವನಹಳ್ಳಿ ಏರ್ಪೋರ್ಟ್ಗೂ ಕೂಡ ರೀಚ್ ಆಗಬಹುದು. ಸೊ ಅಷ್ಟೇ ಅಲ್ಲದೆ ಈಗ ಇಲ್ಲಿ ನಿಮ್ಮ ಮನೆ ಕನ್ಸ್ಟ್ರಕ್ಷನ್ ಮಾಡ್ತೀರಾ ಅನ್ನೋ ಥರದ್ದಾದರೆ ಇಮಿಡಿಯೇಟ್ ಫೆಸಿಲಿಟಿ ಅಂತಂದರೆ ಏನೆಲ್ಲ ಬೇಕು, ಬೇಸಿಕ್ ಅಮ್ಯುನಿಟೀಸ್ ಅನ್ನೋ ಥರದ್ದಿದೆ, ಅದೆಲ್ಲ ಕೂಡ ಇಲ್ಲಿ ಪ್ರೊವೈಡ್ ಆಗಿದೆ. ಸೊ ಇಮಿಡಿಯೇಟ್ ನಿಮ್ಮ ಮನೆ ಕೂಡ ಕನ್ಸ್ಟ್ರಕ್ಷನ್ ಮಾಡಬಹುದು. ನೀವೇ ನೋಡ್ತಿರೋ ಹಾಗೆ ತುಂಬ ಚೆನ್ನಾಗಿ ಡೆವಲಪ್ ಆಗಿರುವಂಥ ಲೇಔಟ್ ಇದು. ಮತ್ತು ಮನೇಲಿರುವಂಥವ್ರಿಗೆಲ್ಲರಿಗೂ ಅಂತಂದರೆ ಈಗ ಏನೇ ಜಾಗ ತೊಗೊಳ್ತೀವಿ ಅಂತಂದರೆ ಮನೇಲಿರೋರ್ಗೆಲ್ಲರಿಗೂ ಅದು ಯೂಸ್ಫುಲ್ ಆಗಿರಬೇಕು. ಮೇ ಬಿ ಕೆಲಸಕ್ಕಾಗಿರಬಹುದು, ಸ್ಕೂಲ್ಸ್ ಆಗಿರಬಹುದು, ಕಾಲೇಜಸ್ ಆಗಿರ್ಬೋದು, ಅಥವಾ ಹಾಸ್ಪಿಟಲ್ಸ್ ಆಗಿರಬಹುದು. ಸೊ ಆ ಥರ ನೀವು ನೋಡೋಕೆ ಹೋದರೆ ಹತ್ರದಲ್ಲಿ ಒಳ್ಳೆ ಪ್ರತಿಷ್ಠಿತ ಸ್ಕೂಲ್ಗಳಿದೆ, ಕಂಪ್ನಿಗಳಿದೆ ಮತ್ತು ಕಾಲೇಜಸ್ಗಳು ಕೂಡ ಪ್ರೊವೈಡ್ ಆಗಿದೆ. ಮತ್ತು ಅಷ್ಟೇ ಅಲ್ಲದೆ ಪಕ್ಕದಲ್ಲಿ ನೇವಿ ಲ್ಯಾಂಡ್ ಆಗಿರೋದ್ರಿಂದ ಸೇಫ್ಟಿ ಮತ್ತು ಇಂಪ್ರೂವ್ಮೆಂಟ್ ಅನ್ನೋ ಥರದ್ದಕ್ಕೆ ಅಥವಾ ನೀವು ಹಾಕಿರುವಂಥ ಇನ್ವೆಸ್ಟ್ಮೆಂಟಿಗೆ ಡಬಲ್ ಆಗುವಂಥದ್ದು ರಿಟರ್ನ್ಸ್ ಕೂಡ ಪಾಸಿಬಿಲಿಟಿ ಇದೆ. ಡೆವಲಪ್ಮೆಂಟು ಮತ್ತು ಸೇಫ್ಟಿ ಅನ್ನೋ ಥರದ್ದು ಏನಕ್ಕೆ ಹೇಳೋಕೆ ಹೋದೆ ಅಂದರೆ ನೇವಿ ಲ್ಯಾಂಡ್ ಇರೋದ್ರಿಂದ you people will be always knowing like ಫ್ಯೂಚರಿಸ್ಟಿಕ್ಕಲ್ಲಿ ಅದು ಒಳ್ಳೆ ನಿಮಗೆ ಡೆವಲಪ್ಮೆಂಟ್ ಕೊಟ್ಟೇ ಕೊಡುತ್ತೆ ಅನ್ನೋ ಥರದ್ದು, ಅದು ಗ್ಯಾರಂಟೀಡ್ ಅನ್ನೋ ಹಾಗೆ. ಮತ್ತು ನಿಮ್ಮ ಇನ್ವೆಸ್ಟ್ಮೆಂಟ್ ಏನು ಹಾಕಿದ್ದೀರಾ ಅದು ಕೂಡ 1 to double ಆಗೇ ಆಗುತ್ತೆ ಅನ್ನೋ ಥರದ್ದನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ವೀಕ್ಷಕರೇ, ಈ ಲೇಔಟಿಗೆ ನೀವು ರೀಚ್ ಆಗಬೇಕು ಅನ್ನೋ ಥರದ್ದಾದರೆ ಹೆಸರುಘಟ್ಟದಿಂದ ಮತ್ತು ನೆಲಮಂಗ್ಲದಿಂದ ಮತ್ತು APMC ಯಾರ್ಡಿಂದ ಜಸ್ಟ್ 5 minutes drive ಅಷ್ಟೇ. So it is so easy. ಏನು ಅಂತಂದರೆ ನಿಮ್ಮ ಓನ್ ವೆಹಿಕಲ್ಸಲ್ಲೇ ಡ್ರೈವ್ ಮಾಡ್ತೀರಾ ಅನ್ನೋ ಥರದ್ದಾದರೂ it is easier to come because main road just ಏನು ಹೇಳಿದೆ IMR ring road ಇರೋದು 800 ಮೀಟರ್ಸ್ ಅಷ್ಟೇ ದೂರದಲ್ಲಿರೋದ್ರಿಂದ ಫಾಸ್ಟೆಸ್ಟ್ ಡೆವಲಪ್ಮೆಂಟ್. ಮತ್ತು ಈ ಲೇಔಟು ಬೇರೆಯವರೆಲ್ಲ ಹೇಳ್ತಾರೆ ಎಲ್ಲೋ ಇದೆ ಅಂತ ಹೇಳಿ ನಾವೆಲ್ಲೋ ಹೋಗ್ತೀವಿ ಅನ್ನೋ ಥರದ್ದು ಎಷ್ಟೋ ಸಲ ಕಂಪ್ಲೇಂಟ್ಸ್ ಕೂಡ ಇರುತ್ತೆ. ಬಟ್ ಹೇಳಬೇಕಾದ್ರೇ ಮೇಡಮ್ ನೀವು ಇಲ್ಲಿ ಹೇಳಿದ್ರಿ ಅದು ಎಲ್ಲೋ ಲೇಔಟ್ ಇತ್ತು ಅಂತ, ಬಟ್ ಈ ಲೇಔಟ್ ಆ ಥರದ್ದಾಗಿಲ್ಲ. ನೀವೇ ಕಣ್ಣಾರೆ ಬಂದು ನೋಡಬಹುದು. ರಿಂಗ್ ರೋಡ್ಗೆ ಅಟ್ಯಾಚ್ ಆಗಿರುವಂಥ ಲೇಔಟು. ಸೊ ಹಾಗಾಗಿ ಎಲ್ಲರೂ ಕೇಳ್ತಾರೆ ಮೇನ್ ರೋಡ್ ಅಟ್ಯಾಚ್ ಆಗಿದ್ದರೆ ನನಗೆ ಈಸಿ ಆಗುತ್ತೆ ಕಮ್ಯುನಿಕೇಟ್ ಮಾಡೋದಕ್ಕೆ ಅಥವಾ ಕಮ್ಯೂಟ್ ಮಾಡೋದಕ್ಕೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಈ ಲೇಔಟನ್ನು ನಾವು ಮಾಡಿರುವಂಥದ್ದು. ಮತ್ತು ಈ ಲೇಔಟಿಗೆ ಪರ್ಟಿಕ್ಯುಲರ್ ಆಗಿ ಪ್ರೈಸಸ್ ಅನ್ನೋ ಥರದ್ದಾದರೆ ಸ್ಕ್ವೇರ್ ಫೀಟಿಗೆ ಜಸ್ಟ್ 1350 ಇದೆ. ಸೊ 1350 ಇರೋ ಥರದ್ದಕ್ಕೆ ನೆಗೋಷಿಯಬಲ್ ಕೂಡ ನಾವು ಮಾಡ್ಕೊಡ್ತೀವಿ ನೀವು ನಮ್ಮ ಆಫೀಸನ್ನ ವಿಸಿಟ್ ಮಾಡಿದ್ರೆ. ಅದ್ರ ಜೊತೆಗೆ ಆಫರ್ಸ್ ಕೂಡ ಕಂಪ್ನಿ ಕಡೆಯಿಂದ ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಸೊ ಗ್ರಾಹಕರೇ ತಡ ಮಾಡಬೇಡಿ, ಈಗಲೇ ಸ್ಕ್ರೀನಲ್ಲಿ ಕಾಣ್ತಿರೋಂಥ ನಂಬರ್ಗೆ ಕಾಲ್ ಮಾಡಿ. ನಮ್ಮ ಕಂಪ್ನಿ ಕಡೆಯಿಂದ ಫ್ರೀ ಕ್ಯಾಬ್ ಫೆಸಿಲಿಟಿ ಪ್ರೊವೈಡ್ ಮಾಡ್ತಾ ಇದ್ದೀವಿ. ವಿಸಿಟ್ ಮಾಡಿ ಮೇನ್ ರೋಡ್ಗೆ ಹತ್ತಿರ ಇರುವಂಥ ಪ್ರಾಜೆಕ್ಟ್ ಇರೋದ್ರಿಂದ ನಿಮ್ಮ ಸೈಟನ್ನು ಬುಕ್ ಮಾಡ್ಕೊಳ್ಳಿ.
ಸರ್, ನೀವೇ ನೋಡ್ತಿರೋ ಹಾಗೆ ಸುತ್ತಮುತ್ತ ಎಷ್ಟೊಂದು ಲೇಔಟ್ಗಳು ಡೆವಲಪ್ ಆಗ್ತಾ ಇದೆ. ಅದೆಲ್ಲ BMRDA DC conversion ಆಗಿ ಡೆವಲಪ್ ಆಗ್ತಾ ಇದೆ. ಇದಕ್ಕಿಂತ ಹೆಚ್ಚಿನ ರೇಟಲ್ಲೇ ಅವರೆಲ್ಲ ಮಾರ್ತಾ ಇದ್ದಾರೆ. ಬಟ್ ನಮ್ಮಲ್ಲಿ ಜಸ್ಟ್ 1350 ಏನಕ್ಕೆ ಇಡ್ತಾ ಇದ್ದೀವಿ ಅಂತಂದರೆ, as a middle class family ಅವರು, ಅವ್ರಿಗೂ ಆಸೆ ಇರುತ್ತೆ, ನಾನು ತೊಗೊಬೇಕು ಸೈಟ್ ಅಥವಾ ನಾನು ಒಂದು ಸೇವಿಂಗ್ಸ್ ಮಾಡಬೇಕು, ಫ್ಯೂಚರಿಸ್ಟಿಕ್ ದಿನಗಳಲ್ಲಿ ಅಲ್ಲಿ ಸ್ಟೇ ಮಾಡಬೇಕು ಅಂತ. ಬೆಂಗಳೂರಲ್ಲಾದರೆ it is impossible ಅನ್ನೋ ಹಾಗಾಗಿದೆ. ಸೊ ಹಾಗಾಗಿ ಮತ್ತು ಮನೇಲಿರೋ ಲೇಡೀಸ್ ಆಲ್ಮೋಸ್ಟ್ ಲೈಕ್ ನಾವೇ ಪುಷ್ ಮಾಡೋದು ಹಸ್ಬೆಂಡ್ಸ್ನ, ನಾವು ಒಂದು ಜಾಗ ತೊಗೊಳ್ಳೋಣ, ನಾವು ಏನಾದರೂ ಮಾಡ್ಕೊಳ್ಳೋಣ, ಒಂದು ಆಸ್ತಿ ಅನ್ನೋದು ಇರಲಿ ಅನ್ನೋ ಥರದ್ದಕ್ಕೆ. ಸೊ ಆ ರೀತಿ ನೋಡಿದ್ರೆ 1350 ಇರೋ ಥರದ್ದಕ್ಕೆ ಜಸ್ಟ್ ಲೈಕ್ 16 to 17 lakhs ಒಳಗೆ ಬರುತ್ತೆ. ಈಗ ನಮ್ಮದು ಒಂದು ಚಿಕ್ಕ ಸೇವಿಂಗ್ಸ್ ಆಗಿರಬಹುದು ಅಥವಾ ಚೀಟಿಗಳು ಹಾಕಿರಬಹುದು ಅಥವಾ ಗೋಲ್ಡೇ ಪರ್ಚೇಸ್ ಮಾಡ್ತೀನಿ ಅಂತ ಹೋಗ್ತಿರಬಹುದು. Yes, we should have all those things, but ಅದ್ರ ಜೊತೆಗೂ ಕೂಡ ಒಂದು ಜಾಗ ಅನ್ನೋ ಥರದ್ದು, ಅದು ನನ್ನ ಸ್ವಂತ ಜಾಗ ಅನ್ನೋ ಥರದ್ದು ಇದ್ದಾಗ ನಾನು ವಾಸಿಸ್ತೀನಿ, ನನ್ನ ಮಕ್ಳಿಗೂ ಕೂಡ ಅದು ವಾಸ ಮಾಡೋಕ್ಕೆ ಬಿಟ್ಟು ಹೋಗ್ತಾ ಇರ್ತೀನಿ, ಆ ರೀತಿ ಇರುತ್ತೆ. ಮತ್ತು ಇದ್ರದ್ದು ಪ್ರೈಸಸ್ ಏನಿದೆ ಅದು 1 ಟು ಡಬಲ್ ಆಗ್ತಿರುತ್ತೆ. ಮತ್ತು ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಜಾಗ ಯಾರು ಕತ್ಕೊಂಡಂತೂ ಹೋಗೋಕ್ಕಾಗೋದಿಲ್ಲ, ಅದೆಲ್ಲಿದೆ ಅಲ್ಲೇ ಇರುತ್ತೆ. ಮತ್ತು ಡೇ ಬೈ ಡೇ ಅದರ ಪ್ರೈಸಸ್ ಇನ್ಕ್ರೀಸ್ ಆಗ್ತಾನೆ ಹೋಗ್ತಿರುತ್ತೆ. This is a main reason like ಏನಕ್ಕೆ ನಾವು ಲ್ಯಾಂಡಲ್ಲೇ ದುಡ್ಡನ್ನು ಹಾಕಬೇಕು ಅನ್ನೋ ಥರದ್ದಕ್ಕೆ. ಅದು ಇವತ್ತು ನನ್ನ ಜೊತೆ ಇರುತ್ತೆ, ನಾಳೆ ನನ್ನ ಮಕ್ಕಳ ಜೊತೆ ಇರುತ್ತೆ, ಅಥವಾ ನನ್ನ ಫ್ಯಾಮಿಲಿ ಮೆಂಬರ್ಸ್ ಅನ್ನೋ ಥರದ್ದೇನಿರುತ್ತೆ ಅವ್ರಿಗೆ ಅದು ಪಾಸ್ ಆನ್ ಆಗ್ತಿರುತ್ತೆ ಅನ್ನೋ ಥರದ್ದಕ್ಕೆ. ಸೊ ನಾನು ಪರ್ಟಿಕ್ಯುಲರ್ ಲೇಡೀಸ್ಗೆ ಏನಕ್ಕೆ ಹೇಳ್ತಿದ್ದೀನಿ ಅಂತಂದರೆ, ನೀವು ಮನಸ್ಸು ಮಾಡಿದ್ರೆ ನಿಮ್ಮ ಸ್ವಂತ ಜಾಗನ ನಿಮ್ಮ ಹೆಸರಿಗೆ ಮಾಡಿಕೊಂಡು ಒಂದು ಸುಂದರವಾದ ಮನೆಗಳನ್ನು ಕಟ್ಕೊಂಡು ನಿಮ್ಮ ಫ್ಯಾಮಿಲಿ ಜೊತೆ ನೀವು ಸಂತೃಪ್ತಿಯಿಂದ ಇಲ್ಲಿ ಬದುಕು ನಡೆಸಬಹುದು. ಪರ್ಚೇಸ್ ಎಲ್ಲ ಅನ್ನೋ ಥರದ್ದಾದರೆ, ಈಗ ನಿಮ್ಮ ಹತ್ರ ದುಡ್ಡು ರೆಡಿ ಇದೆ, okay, will go for the registration itself immediate ಅನ್ನೋ ಥರದ್ದಾದರೆ, ಇಲ್ಲ ನನ್ನ ಹತ್ರ ಒಂದು 70% ಅಥವಾ 80% ದುಡ್ಡಿದೆ, ಸೊ ಅಷ್ಟರಲ್ಲಿ ಮಾಡ್ಕೊಡ್ತೀರಾ? Yes, sure, we will do that also. Maybe ಸ್ವಲ್ಪ ಟೈಮ್ ಕೊಡ್ತೀವಿ. ಇಮಿಡಿಯೇಟ್ ರಿಜಿಸ್ಟ್ರೇಷನ್ 80 to 70% pay ಮಾಡಿದಾಗ ಮಾಡಿಸ್ಕೊಟ್ಬಿಟ್ಟು ರಿಮೈನಿಂಗ್ ಪೇ ಮಾಡೋದಕ್ಕೆ ಸ್ವಲ್ಪ ಕಾಲಾವಕಾಶ ಕೊಡ್ತೀವಿ. So that is also good option. ಮತ್ತು ಅದಾದಮೇಲೆ ಇಲ್ಲ ನನ್ನ ಹತ್ರ ಒಂದು 50% ಆಗುತ್ತೆ ಅಥವಾ 30% ಆಗುತ್ತೆ, remaining I would like to go for the loan ಅನ್ನೋ ಥರದ್ದಾದರೆ ಆ ಕೂಡ ಫೆಸಿಲಿಟಿ ಅವೈಲಬಿಲಿಟಿ ಇದೆ. ಸೊ ಮೂರು ಥರದ್ರಲ್ಲಿ ನಿಮ್ಗೆ ಹೇಗೆ ಬೇಕೋ ಆ ರೀತಿ ನೀವು ಚೂಸ್ನ ಮಾಡಬಹುದು. ಮತ್ತು ಆ ರೀತಿ ಪ್ಲಾನ್ ಮಾಡಿಕೊಂಡು ಇಮಿಡಿಯೇಟ್ ರಿಜಿಸ್ಟ್ರೇಷನು ಅಥವಾ ಕನ್ಸ್ಟ್ರಕ್ಷನ್ ಕೂಡ ಮಾಡ್ಕೊಬೋದು. ಮತ್ತು ಇನ್ನೊಂದು ಆಡೆಡ್ ಅಡ್ವಾಂಟೇಜ್ ಅನ್ನೋ ಥರದ್ದಾದರೆ, ನಮ್ಮಲ್ಲಿ ಕನ್ಸ್ಟ್ರಕ್ಷನ್ ಕೂಡ ನಾವು ಮಾಡ್ಕೊಡ್ತಾ ಇದ್ದೀವಿ. Will give the planning, like ನಿಮ್ಗೆ ಹೇಗೆಲ್ಲ ಕನ್ಸ್ಟ್ರಕ್ಷನ್ ಮಾಡಬಹುದು ಮನೆ ಅನ್ನೋ ಥರದ್ದಕ್ಕೆ ನಾವು ನಿಮ್ಗೆ ಪ್ಲಾನ್ ಕೊಡ್ತೀವಿ. ಅದಾದಮೇಲೆ if you feel like okay ನಾನು ಮಾಡಿಸ್ಕೊಡ್ತೀನಿ ಅಂತ ನೀವು ಕಮಿಟ್ ಆಗೋ ಥರದ್ದಾದರೆ ನಾವು ಕನ್ಸ್ಟ್ರಕ್ಷನ್ ಕೂಡ ಮಾಡ್ಕೊಡ್ತಾ ಇದ್ದೀವಿ. ನಮ್ಮ ಆಫೀಸ್ ಇರುವಂಥದ್ದು ನಾಗರಬಾವಿ ಮೇನ್ ರೋಡಲ್ಲಿ ದೀಪಾ ಕಾಂಪ್ಲೆಕ್ಸ್ ಆಪೋಸಿಟ್ ಇದೆ. So no need to worry, ಎಲ್ಲ ಹುಡುಕಬೇಕು ಅನ್ನೋ ಥರದ್ದೇನಿಲ್ಲ, ಮೇನ್ ರೋಡ್ ಹತ್ರ ಇದೆ. ಮತ್ತು ಅದಾದಮೇಲೆ ಇನ್ನೂ ಗೊತ್ತಾಗಿಲ್ಲ ಅನ್ನೋ ಥರದ್ದಾದರೆ ಸ್ಕ್ರೀನಲ್ಲಿ ಕಾಣ್ತಿರೋಂಥ ನಂಬರ್ಗೆ ಕಾಲ್ ಮಾಡಿ, ನಮ್ಮ ಎಕ್ಸಿಕ್ಯೂಟಿವ್ಸ್ ನಿಮ್ಮ ಹತ್ರ ಮಾತಾಡ್ತಾರೆ, ಲೊಕೇಶನ್ ಕೂಡ ನಿಮಗೆ ಶೇರ್ ಮಾಡ್ತಾರೆ. ಸೊ ನೀವು ಆಫೀಸ್ಗೂ ಬರಬಹುದು, ಆಫೀಸಿಗೆ ಬಂದಾದಮೇಲೆ ಲೇಔಟ್ ಕೂಡ ವಿಸಿಟ್ ಮಾಡಬಹುದು.